ಅವನು ಹುಲ್ಯಾಳ್ದಾಗ ಹೋದ್ರು ಇದ ನಾಯಿ, ಮರಿಗುದ್ಯಾಗ ಹೋದ್ರು ಇದ ನಾಯಿ. ಒಂದ್ ನಾಯಿ ಇರ್ತೈತಿ, ಹತ್ತು ಗಂಡು ನಾಯಿ ಬೆನ್ನ ಹತ್ತಿರ್ತಾವ. ಅವ್ನು ಅವ್ನ ನಾಟಿ ನಾನು ಸ್ಟೋರ್ ರಿಪೇರಿ ಮಾಡಿ ಮಾಡಿ ನನಗೆ ಒಂದ್ ರೂಪಾಯಿ ರೊಕ್ಕ ಸಿಗುವಲ್ತಾಗೈತಿ. ಎಲ್ಲಿ ಹೋದ ಸ್ಟೋರ್ ರಿಪೇರಿ ರೀ, ಗ್ಯಾಸ್ ರಿಪೇರಿ ರೀ, ಲಾಟನ್ ರಿಪೇರಿ ರೀ, ಮತ್
ನಂಬಿಗುಳ್ಳ ನಾಯಿ ಸಾಕರಿ, ಒಡನೋಡಿಸಬೇಡರಿ. ನಂಬಿಗುಳ್ಳ ನಾಯಿ ಸಾಕರಿ, ಒಡನೋಡಿಸಬೇಡರಿ. ನಂಬಿಗುಳ್ಳ ನಾಯಿ ಸಾಕರಿ, ಬೆಕ್ಕಿನ ಬಡಿರಿ. ನಂಬಿಗುಳ್ಳ ನಾಯಿ ಸಾಕರಿ.
ಏನಾರ ರಿಪೇರಿ ಮಾಡೋದು ಐತೇನ್ರಿ ನಿಮ್ದ?
ಯಾರನ್ನ ಕೇಳಕತ್ತೀರಿ?
ನಿಮ್ಮನ್ನ ಕೇಳಾಕತ್ತೀನ್ರಿ.
ನಮ್ಮ ಡೂಪ್ಲಿಕೇಟ್ ಮಾಲ್ ಅಲ್ಲ ನಮ್ಮ.
ಓಹೋ,
ಏನಿದ್ರು ಶೋರೂಮ್ ಸಿಸ್ಟಮ್ ಮಾಲ್ ಐತಿ. ನಮ್ಮ ರಿಪೇರಿ ಏನಿಲ್ಲ. ಹಂಗೇನಾರ ರಿಪೇರಿ ಬಂದ್ರ ನಮ್ಮ ನಾವ ಮಾಡ್ಕೋತೀವಿ, ಮತ್ತೊಬ್ರ ಕಡೆ ಹೋಗೋದಿಲ್ಲ.
ಸ್ಟೋರ್ ರೂಮ್ದಾಗ ಸ್ಟೋರ್ ರೂಮ್ದಾಗ ಇದ್ದುದೆಲ್ಲ ಜಂಗ್ ಹತ್ತಿರ್ತಾವ. ಅವು ಸ್ಕ್ರೂ ಹಾಯ್ ಅದ್ ಸ್ಕ್ರೂ ಒಳಗೆ ಆಯಿಲ್ ಹಾಕಿ ಗಾಸ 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 ತಿಕ್ಕಿ ನೆಂದ್ರ ಹೊಳದಂಗ ಹೊಳಿತೈತಿ, ಬಂಗಾರ ಹೊಳ್ದಂಗ ಹೊಳಿತೈತಿ. ರಿಪೇರಿ ಮಾಡ್ಕೊತ ಐತ್ರಿ ಅಂತ ಹೇಳ್ರಿ ಮತ್ತ.
ಅಂದ್ರ ನೀವು ರಿಪೇರಿ ಮಾಡೋರೇನ್ರಿ?
ಹ್ಞೂನ್ರಿ, ಸ್ಟೋರ್ ರಿಪೇರಿ ಮಾಡೋ.
ಹಂಗಾದ್ರ ನಮ್ಮ ಅಪ್ಪಂದೊಂದ್ ಐತ್ರಿ ಕೊಡಿ. ಮಳೆಗಾಲದಾಗ ಒಟ್ಟ ನೆಟ್ಟ ನಿಲ್ಲಂಗಿಲ್ಲ, ಬಕ್ಕೊಂದ್ ಅಲ್ಲೇ ಮುಕ್ಕೊಂಡು ಬಿಡ್ತೈತಿ ಅದು. ಅದನ್ನ ರಿಪೇರಿ ಮಾಡ್ಕೊಡ್ತೀರೇನ್ರಿ?
ನಿಮ್ಮ ಅಪ್ಪಂದು ಮಾಡ್ತನು, ನಿಮ್ದು ಮಾಡ್ತನು,
ನಿಂದು ಮಾಡ್ತಾನ ಬಿಟ್ರ ನಮ್ಮ ಅವಂದು ಮಾಡ್ತೀನಿ ಅಂತೇನ
ನಿಮ್ಮ ಅವಂದು ಮಾಡುವಂಗ ಅದನ್ನ ಕರೆ. ಆದ್ರ ವಯಸ್ಸಿನ ಹಂಗೇನು ಭಾಳ ಕಡಿಮೆ ಇಲ್ಲ, ಮೂವತ್ತೈದು ಆಗ್ಯಾವು.
ನಾ ಮತ್ತ
ಈಗ ನಿಮ್ಮದು ಬೇಕಾರೆ ಬೇಕಾರೆ ಆಯಿಲ್ ಹಾಕಿ ರಿಪೇರಿ ಮಾಡ್ತಾನೆ ಐತೇನ್ರಿ?
ಅಂದ್ರ ನಮ್ಮ ಅಪ್ಪಂದ ನಿಮಗ ಆಯಿ ಬರೋದಿಲ್ಲ ಅಂದಂಗಾತ.
ಹಳಿದಕ್ಕೆ ಬರಂಗಿಲ್ಲ, ಹೊಸಾದ ಕಟ್ಟ ಬರ್ತೈತಿ ನಮ್ದು.
ಹೌದಾ?
ಹ್ಞೂ,
ಹಂಗಾದ್ರ ನಮ್ಮ ಅಪ್ಪಂದ ನಿನಗ ಆಯಿ ಬರಂಗಿಲ್ಲ ಅಂದಂಗಾತ.
ಏ ಬರ್ತೈತಿ ಬರ್ತೈತಿ.
ಹಂಗಾದ್ರ ಒಂದ್ ಕೆಲಸ ಮಾಡ್ರಿ, ನಮ್ದು ಮಿಕ್ಸರ್ ಪ್ಯಾನ್, ನಾ ಬೆಡ್ರೂಮ್ನಾಗ ಮಲ್ಕೊಂಡಿರ್ತೀನಲ್ಲ, ಅದು ಪ್ಯಾನ್ ಗರ್ರ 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 ಒಟ್ಟ ತಿರ್ಗಂಗೆ ಇಲ್ಲ.
ಹೆಂಗ? ಹಾ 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 ಒಂದು ಕೆಲಸ ಮಾಡಿ ಹಂಗಾರ, ಏನೂ ಮಾಡಬೇಡ, ಪ್ಯಾನ್ ತಿರ್ಗಿಸ್ಬೇಡ.
ಹಾ, ಏನ್ ಮಾಡ್ಲಿ? ಮತ್ತೇನ್ ಮಾಡ್ಲಿ?
ಆ ನಾಲ್ಕು ಕಾಟಾದ ಕಾಲು ಇರ್ತಾವಲ್ಲ, ಆ ಕಾಲಿಗೆ ನಾನು ಆಯಿಲ್ ಹಾಕಸ್ ಅಗದಿ ಜುರು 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 ಮೆತ್ತಗೆ ಎತ್ತೆತ್ತಿ ಹೋಗತಿ, ತೆಳಗಿಳ್ತೈತಿ, ಎತ್ತೆತ್ತಿ ಹೋಗತಿ, ತೆಳಗಿಳ್ತೈತಿ.
ಹಾ,
ಅಗದಿ ನೋಡ್ಲಿ ಸುಳ್ಳು ಸುಳ್ಳು ಗಾಳಿ ಬರ್ತೈತಿ ಮತ್ತ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹ್ಞೂನ್ರಿ,
ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ.
ಒಟ್ಟ ಹ್ಞೂನ್ರಿ.
ನೀವು ಗ್ಯಾಸ್ ಒಲೆ ರಿಪೇರ್ ಮಾಡೋರನ್ರಿ? ಏ ಬಿಡ್ರಿ, ಅದೇನ್ರ ನಿಮ್ಮ ಆಯಿಲ್ ಹಚ್ಚಿರ ಮ್ಯಾಲ ಕೇಳಕ್ ಅದ ಎಂತದ್ರಿ?
ಏ ಅಂತ ಸ್ಕ್ರೂ ಐತಿ ನನ್ನ, ಸ್ಕ್ರೂ ಡ್ರೈವರ್ ಐತಿ ನನ್ನ ಕಡೆ, ಬೇಕಾದ್ರೆ ನೋಡಿ, ಬೇಕಾರ ತೋರ್ಸ್ಲೇನೆ ಬೇಕಾರ.
ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಂಬಲ್ಲಿ.
ಹತ್ತು ರೂಪಾಯಿಗೆ ಇಪ್ಪತ್ತು ರೀ, ಇಪ್ಪತ್ತು ರೂಪಾಯಿಗೆ ಹತ್ತ ರೀ. ನಿಮ್ಗೆ ಎಷ್ಟು ಬೇಕು ಹೇಳ್ರಿ ಬೇಕಾರ.
ಏ ನೀವು ರಿಪೇರಿ ಮಾಡಿದ್ರಾಗ ಭಾಳ ಪವರ್ಫುಲ್ ಡ್ಯೂಟಿ ಮಾಡ್ತೀರ ಅಂದಾಗ.
ಒಂದಾನೊಂದು ಕಾಲದಾಗ ನಂದು ಹೆಂಗಿತ್ತಂದ್ರೆ ಪಿಗರ ಅವನವನ್ ಹಾಟಿ ಮರಿಗುದ್ದಿ ಹುಲ್ಯಾಳ ಕೊಣ್ಣೂರಾಗ ನೋಡಿದ್ರೆ ಬಂದ ರಿಪೇರಿ ಮಾಡವತ್ತಿದ್ರಿ. ಈಗ ಏನಾಗೈತೆ ಅಂದ್ರ ಎಲ್ಲ ಉಚ್ಚೆ ತಿಕ್ಕಿ ತಿಕ್ಕಿ ಬರೀ ನಾಲ್ಕು ಬಂಗಾರ ಕೂದ್ಲಟ್ಟ ಉಳ್ದಾವ್. ಏನ್ ಮಾಡೋದು?
ಅಂತ ರಿಪೇರಿ ಮಾಡ್ತಿದ್ರೆ ನೀವು?
ಆ ಇದ್ರೊಳಗೆ ಪಿ ಎಚ್ ಡಿ ಆಗಿ ಎಲ್ ಡಬ್ಲ್ಯೂ ಪಿನೇ ಆಗಿತ್ತು. ಆ ಸರ್ಟಿಫಿಕೇಟ್ ಕೊಡಾಕತ್ತಿದ್ರ ಅವರೆಲ್ಲ.
ಹೌದ್ರ? ಹಾ,
ಅವ್ರ ಸರ್ಟಿಫಿಕೇಟ್ಗೆ ನನ್ನ ಹೈಟ್ಗೆ ಮ್ಯಾಚ್ ಆಗಲಿಲ್ಲ, ನೀವ ಕ್ಯಾಚ್ ಮಾಡ್ಕೋರಿ ಅಂತೇಳಿ ಪ್ಯಾಚ್ ಬಡ್ಕೋತ ಬಂದನ್ರಿ.
ಇದೆಲ್ಲ ಓಕೆ, ಇದು ಯಾಕೆ?
ಇದ ಏನ್ ಮಾಡೋದು?
ಹಾ,
ನಿಮ್ಮಂತ ಹರಿದ ಹುಡುಗಿಯಾರಿಗೆ ತಿಕ್ಕಿ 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 ಹಿಂಗ ಬಂದು ನಿಂತೈತಿ.
ಸೀದಾ ಮಾತಾಡ. ಏನೇ ಹರಿದ ಹುಡುಗಿಯರಿಗೆ ತಿಕ್ಕೋದು ಮತ್ತ ಹಂಗಾರ ಹೇಳ.
ಟೋ ಟೋ
ನಾ ಬೇರೆ ತಿಳ್ಕೊಂಡಿದ್ನಲ್ಲ ಮರ.
ಹಿಂಗಂದ್ರು ಒಂದ, ಹಿಂಗಂದ್ರು ಒಂದವ. ಮತ್ ನೀ ಶಾಣೆ ಆದತ್ ಮಾಡೀನಿ, ಮತ್ ನೀ ಇಟ್ ಮಾಡಿದ್ ನನಗೇನು ಗೊತ್ತಿತ್ತ?
ಅಯ್ಯ, ನನಗ್ ತಿಳಿಯಂಗಿಲ್ರಿ, ನಾ ಭಾಳ ಸಣ್ಣಕ್ಕಿದೀನ್ರಿ.
ಹೌದಾ?
ಹೌನ್ರಿ.
ನಾ ಎಲ್ಲ ಕೇಳ್ಬೇಕತ್ ಮಾಡೀನಿ ಹುಡುಗಿ ವಯಸ್ಸ.
ಏ ಏನಂತ? ವಯಸ್ಸ ವಯಸ್ಸು ಕೇಳ್ಬಿಡೋ, ಪೆತ್ತಿ ನೆತ್ತಿಗೆ ಇರತ್ ನಂದು.
ಹ್ಞೂ ಹೌದಾ? ಅದನ್ನ ಅಟ್ಟ ಮಿಡಲ್ ನಿಂತಿಸುನಲ್ಲ.
ಯಾಕ?
ಹೌದು, ಮತ್ತ ನೆತ್ತಿಗೆ ಇರ್ತೀವ್ರ ಮತ್ತೆ ಸುಳು ಸುಳು ಗಾಳಿ ಮಾತು ದಮ್ ಹತ್ತಿದ ಆಕತಿ.
ಹೋಗ್ಲಿ ಬಿಡ. ನಿಮ್ದು ಯಾವ ಊರ?
ನಂದ ಯಾವ ಊರು ಹೇಳಿ? ಇದನ್ನ ಹೇಳಿದ್ರ ಅವ್ರು ಬೈತಾರ, ಅದನ್ನ ಹೇಳಿದ್ರೆ ಇದನ್ನ ಹೇಳ್ತಾರ. ಆದ್ರ ಹುಟ್ಟೂರ ಮರಿಗುದ್ದಿ, ಬೆಳೆದೂರ ಹುಲ್ಯಾಳ. ಈಗ ನಾನು ನಿನಗೊಂದು ದಗದ ಹೇಳ್ತೇನೆ ಮಾಡ.
ಏ ಏನ?
ಏನಪ್ಪಾ ಅಂದ್ರ ಇಲ್ಲಿ ಕೆ ಜಮಖಂಡಿ ಕೆಟ್ಟಿಕೇರಿ ಐತಿ ನೋಡಿ ಅಲ್ಲಿ. ಹಾ ನೋಡ್, ನೀ ಬೇಕಾರ ರವಿವಾರ ದಿವ್ಸ ಹೋಗ್ಬೇಕಾರ ಜೋಡಿ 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 ಬಂದಿರ್ತಾವ. ಬೇಕಾದ್ರೆ ನೀ ಖಾಲಿ ಇದ್ರೆ ಹೇಳು, ಕರ್ಕೊಂಡೋಗಿ ತೋರಿಸ್ತನು.
ಏ ಎದಕ್ಕೋ
ಜೋಡಿ ತೋರ್ಸಾಕ ನೀನ
ಇದು ಓಕೆ, ಇದು ಯಾಕೆ?
ಅದ ಒಂದ್ ಸ್ವಲ್ಪ ಹಿಂಗ ಐತೆ ನಂದ, ಇದಕ್ಕ ಆಸೆ ಪಡ್ತಲ್ಲ.
ತಡಿ ತಡಿ, ಜೋಡಿ ಇದು ಇದೇನ್ಲಿ ಹಿಂಗ
ಹಾ ಅದು ಒಂದ್ ದಿವ್ಸ ಏನಾಗೈತಂದ್ರ ಕೆಟ್ಟಿಕೇರಿ ದಿನ್ಯಾಗ ಹೇಳ್ತೀನಿ ಕೇಳಿಲ್ಲ,
ಏನಾಗೈತು? ಅಯ್ಯ,
ನಿನ್ನಂಗ ಒಂದು ಸುಂದರ ಹುಡುಗಿತ್ತ, ನಿನ್ನಂಗ ನೀ ಅಲ್ಲ, ಅವು
ಹಾ, ಅಂದ್ರ ನಾ ಚಂದ ಇಲ್ಲನು?
ಬಾರಲಕ್ಕವ.
ಒಂದು ನಮೂನಿ ಚಂದದಿ, ಆದ್ರೆ ಹಿಂದೆ ನೋಡಿದ್ರೆ ಒಂದ್ ಥರ ಅದಿ, ಮುಂದ್ ನೋಡಿದ್ರೆ ಒಂದ್ ಥರ ಅದಿ.
ಹಾ, ಏನ್ ಮಿಸ್ ಆಗೈತಿ?
ಬಾಳ ಹಂಗ ಹಿಂದೆ ಮುಂದೆ ಬಾಳ್ ನೋಡ್ಕೋತ ಹೋಗ್ಬೇಡ. ನಮ್ಮ ಊರಿಗೆ ದುಡು ಹುಡುಗರು ಬಾಳ್ ಬೆರ್ಕಿದಾವ ಈಗ.
ಏ ಹಂಗೇನಿಲ್ಲ, ಭಾಳ ಚಲೋ ಅದಾರ.
ಯಾರ
ಒಟ್ಟ ತಂಗಿ ಮ್ಯಾಗ ಒಟ್ಟ ಕಣ್ಣು ಹಾಕಲ್ಲ ಅವ್ರು.
ಅವ್ವ ನೋಡಿ,
ಹೌದು, ಬಾಳ ಪ್ರೀತಿ ತಂಗಿ ಅಂದ್ರ ಒಟ್ಟ ಪ್ರೀತಿ ಅವ್ರಿಗೆ.
ನೀ ತಂಗಿ ನೀ ತಂಗಿ ಐತಿ, ಅವ್ರ ಅಂಗಿ ಅತ್ತಾರ ನಿನಗ.
ಯಾರು?
ಹಂಗದಾರ ಇಲ್ಲಿ ಅದಾರ ಬಡಿಗಾರ ಪರ್ಸ್ ನೋಡಿಲ್ ನೀ.
ಯಾ ಪರ್ಶ
ಬಡಿ ಹಾ ಅಣಬ್ಯಾಡ ನೋಡಿಲ್ಲ, ನಿನ್ನ ಊರಿಗೆ ಕಳ್ಸಂಗಿಲ್ಲ ಅವ.
ಎಲ್ಲಿ ಬಿಡು, ಏನಾತ ನಮ್ಮ ಅಣ್ಣ ಇದ್ದಂಗ ಅವನು.
ಯಾರ ಹುಚ್ಚಿ ಹುಚ್ಚಿ ಅಣ್ಣಂದವ್ರನ್ನೆಲ್ಲಾನು ಬೀಚ್ ಕಳಿಸ್ತಾನ ನಾವು. ಹಾ ಅವನ್ ಮಾತು ಕೇಳಿ ಹಾ ಬಾಳ ಅದಾನಳ ಅವ.
ಏ ಏನ್ ಬಿಚ್ಚಿ ಕಳಿಸ್ತಾನು? ಏನ್ ಬಿಚ್ಚಿ ಕಳಿಸ್ತಾನ?
ಅವ ಎಲ್ಲ ಬಿಸ್ತಾನ.
ಏನದು?
ಅದನ್ನ ಹೇಳಾಕಲ್ಲ, ಅವಂಗ ಹೋಗಿ ಕೇಳಿ.
ನೀನ್ ನೀ ಹೇಳ್ಬೇಕಪ್ಪ.
ನಾ ಹೇಳಾಕತ್ರ ನನಗೂ ಒಂಥರ ಆಗಾಕತ್ತೈತಿ. ಈಗ ಏನ್ ಮಾಡ್ಲಿ?
ಏನ್ ಆಕತಿ?
ಬರೇ ಹೇಳ, ನಿಂದ ಏನ್ ರಿಪೇರಿ ಅಂತೇಳಿ ರಿಪೇರಿ ಮಾಡ್ತಾನ.
ಮತ್ತ ಅದನ್ನ ಹೇಳು, ಎಲ್ಲ ಬಿಟ್ಟು ಅದನ್ನ ಬೆಚ್ತಾನೆ ಇದನ್ನ ಬೆಚ್ಚನ. ಅವ್ನ ಬೆಚ್ಚ ಹೊತ್ನಾಗ ಏನು ಉಪ್ಪಿನಕಾಯಿ ಹಾಕಿ ನೆಕಾಕತ್ತಿರ್ತೀನಿ ನಾನು.
ಏ ನೆಕ್ ಬೇಡ, ನೆಕ್ ಬೇಡ, ಅವನು ಭಾಳ ಗಟ್ಟಿ ಇರ್ತೈತಿ, ನೆಕ್ ಬೇಡ.
ಆ ಬೆಚ್ಚಕ್ ಬಾ ಅಂತ ಹೇಳಿ ಇರೋದೊಂದ ಸಾಮಾನು ಕಿತ್ತ ಕೈ ಹಾಕೊಲಿಕ್ಕ ಅಂದ್ರೆ ಜಾತಿ ಮಗಳ ಅಲ್ಲ.
ಯಾರ್ ನೀನ?
ನೋಡೋಣಲ್ಲ ಕಂಡಿನ ನಾನು ಹಂಗಾಗಿತ್ತಂದ್ರೆ ಎಲ್ಲ ಊರು ತಿರುಗ್ತಿದ್ದಲ್ಲ ನಾವೆಲ್ಲ.
ಎಂತ? ಏ ಇಲ್ಲ, ನೀ ಎಲ್ಲ ಊರ್ ತಿರ್ಗಿರ್.
ಏ ಕಂಡಿನ ಬಲೆ ಎರಡು ವರ್ಷದಿಂದ ಬಂದೇನೆ
ಈ ಮರಿಗದಿ ಊರ್ ತಿರ್ಗೋದು ಭಾಳ ಕಷ್ಟ ಐತಿ, ಎಲ್ಲ ಊರಿಗೆ ತಿರ್ಗಿರ್ಬೋದು ನೀ.
ಇಲ್ಲಿ ಮಾಡೇ ಹೋಗ್ತೀನಿ. ಯಾ ಏನ್ ಮಾಡವದನ
ಯಾರ ಯಾರೇನು ಬೇಡ, ನಾ ಒಬ್ಬ ಮಾಡ.
ಅವ್ರ ಏನ್ ಮಾಡೋದು ಬೇಡ, ನೀ ಮಾಡಿ ನಿಂತ ಸಾಕ್ ನನಗ.
ಅಯ್ಯೋ ನಂದು ಸಾಕಾತ, ಇಡೀ ಊರ್ ಮಂದಿಗೆ ನನ್ಗ ಸಾಕಾತ. ಅಯ್ಯೋ ನಿನಗ
ಹೌದು, ನನಗ್ ನೀವಿಬ್ರ ಅಂದ್ರೆ ಇಷ್ಟ.
ಹ್ಮ್ ಅವ ಸಿದ್ಧ ಅವನೇನ್ ತಲೆ ಅಂತ ತುಪ್ಪಳಿಲ್ಲ ಬರ್ತಾನು.
ಮೂರ್ ಹೋಲ್ ಬಿಡ. ರಿಪೇರಿಗೆ ಎಟ್ ತಗೋತೀರಿ ರೊಕ್ಕ?
ರಿಪೇರಿಗೆ ನೀ ಎಟ್ಟು ಹೇಳ್ತಿ ಅಟ್ಟ.
ಏನ್ ಏನ್ ರಿಪೇರಿ ಮಾಡ್ತೀವೋ ಮರಿ?
ಹೌದು, ಹತ್ತು ಕೊಡ್ತೀವೋ, ಇಪ್ಪತ್ತು ಕೊಡ್ತೀವೋ, ಮೂವತ್ತು ಕೊಡ್ತೀವೋ, ಏನೂ ಇಲ್ಲ. ಉದ್ರಿ ಅಂದ್ರು ಉದ್ರಿ.
ಒದ್ರಿ ನೀ ತಗೊಂಡ ಅವನ ಎಲ್ಲ ಸಾಮಾನ್ ತಲೆ ಮ್ಯಾಗ ಹಾಕೊಂಡು ಪಿರಿ ಪಿರಿ ತಿರುಗ್ಬೇಕಂತ ಮಾಡಿ ಮಠ ಗಿಟ.
ನಮ್ದು ಹಿಂಗ ಆಗೈತಿ.
ಬಿಸಿನೀರ್ ಅದಾವೇನ್ರಿ?
ಇಲ್ರಿ, ನಮ್ದು ಹಿಂಗ ಆಗೈತಿ. ಹೇಳ, ರಿಪೇರಿ ಇದ್ರೆ ರಿಪೇರಿ ಮಾಡ್ತಾನೆ.
ಆಯ್ತು ಬಿಡ್ರಿ, ಹಂಗಾರೆ ಇವತ್ತು ರಾತ್ರಿ ಮನೆಗೆ ಬಂದ್ಬಿಡ್ರಿ, ರಿಪೇರಿ ಮಾಡಿ ಹೋಗಿರ.
ಬಿಸುಕಲ್ ಐತೇನ್ರಿ?
ವಾವ್,
ಬಿಸುಕಲ್ ಐತೇನ್ರಿ?
ಎದಕ್ರಿ
ಮನಿಗೆ ಮನಿಗೆ ಬರೋಣತಿಯ, ಮನಿಗೆ ಬರ್ತಾನೆ ನಡಿ ಹಂಗಾರ.
ಹಂಗ?
ಹಾಗೆ ಹೋಗ್ಲಿ ಹಂಗಾರ.
ನಿಮ್ಮ ಹೆಸರೇನ?
ನನ್ನ ಹೆಸರ ಎಲ್ಲ ಎಲ್ಲ ಮುರಿದು ಮೂರು ಮುರಾರಿ ಅಂತಾರ ನೋಡು.
ಎಲ್ಲ ಮುರಿದು ಮುರಾರಿ,
ನಾವು ಎಲ್ಲಿ ನನ್ನ ಕೈಯಾಗ ಯಾರು ಕೊಡ್ತಾರೋ ಮುರಿದು ಮೂರು ಇಟ್ಟೇ ಇರ್ತಾನೆ.
ಒಟ್ಟು ಒಟ್ಟು ಮುರಿದಕ್ ಮುರಾರಿ ಅಂತಾರ.
ಮುರಿದು ಬಿಟ್ಟು ಮುರಾದ ಮುರಿದು ಮುರಿದ ಹಿಂಗ ಆಗೈತಿ.
ಮುರಾರಿ ರುಕ್ಮಣಿ ಚಲೋ ಆತಲ್ಲ ಹೆಸರು.
ಹಾ ಒಂತೈತೆ, ಒಂದ್ಸೇ ಬಿಡು ನಡಿ, ಇಲ್ಲೇ ನಮ್ಮ ಕಬ್ಬಿನ ಪಡ್ದಾಗ ಹೋಗಿಬಿಡು ಹೋಗಿ.
ವಾ ಒಂತಾಯ್ತು ಅಂತ ಅಲ್ಲಪ್ಪ ಕಾಪಿನ ಪಡವ ಅಲ್ಲೇನ ಕಸ ತೆಗೆ.
ಏ ಕಸ ತೆಗಿನ, ಕಸ ತೆಗಿನು, ಕಸ ತೆಗಿನು
I I I I
ಕಳ್ಳಿ ಮತ್
ಮತ್ತೆ ತಡ ಮಾಮ, ಕಸ ಕಿತ್ತಾಕ ಹೋಗು ನಡಿ.
ನಡ
ನಡುಹೂರಾಗ ಕಡದರ ಕಡಿಲಿ ಕರ್ತನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ,
ನಿಮ್ಮ ಅಪ್ಪಗೂ ನಾ ಸಿಗೋದಿಲ್ಲ.
ನಾ ತಿಳಿದಂಗ ಹಗರಿಲ್ಲ,
ಏನ್ ಮಾಡವ?
ನಿಮ್ಮ ಪಾಡನಲ್ಲ, ಯಾರ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಮ್ಮವು ನಮ್ಮ ಈಗ ಹೇಳ್ರಿ ಗೋಪಾಲ್ ಅವ್ರ.
ಮಕ್ಕಳಾಗ್ಯಾವನ್ರಿ?
ಏ ಅಪ್ಪ ಬಸರಾಗಿಲ್ಲ ಇನ್ನು. ಇವ್ ಯಪ್ಪ ಈಗ ರೀಸೆಂಟ್
ಆಪರೇಷನ್ ಆಗೈತೇನ್ರಿ?
ಇಲ್ಲಿ ಸಿಜರಿಂಗ್ ಸಿಜರಿಂಗ್ ಆಗೈತಿ, ಸಿಜರಿಂಗ್ ಆಗೈತಿ.
ಆಗಿ ಮದುವೆ ಆಗೈತೆ.
ನಡುಹೂರಾಗ ಕಡದರ ಕಡಿಲಿ ಕರ್ತನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಅಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ಅಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆದಾಗಿ ಬಾರ, ನನ್ನ ಗೆಲ್ತಿಲ್ಲ ಗೆಳತಿ ನೋಡು ನಗುವುದಿಲ್ಲ, ಸದಾಗಿ ನಿಲ್ತಿನ ನಾನಿಲ್ಲ. ಏನಾಗತೆ ಆಗಲಿ ಗಳತೀನಿಲ್ಲ ಸಂಬಂಧ, ಏನಾಗತೆ ಆಗಲಿ ಗಳತೀನಿಲ್ಲ ಸಂಬಂಧ. ಊರಿಗುರ ತಿರ ತಿರುಗಿ ನೋಡದಾಕಿ, ನನ್ನ ಮುಖ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಬೋಡರಗೆ ನನ್ನ ಕಟ್ಟಕೊಂಡ ಸಾಲಿಗೆ ದೂರ ಹೋದಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ಗ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ಮಲ್ದಿ ನಮ್ಮ ಮೇಲ ಅಲ್ಬಲ. ನನ್ನ ಬಾಳ ಏಳು ಪ್ರೀತಿ ಹೋದ ಮ್ಯಾಲ ನಡುವೂರಾಗ ಕಡದರ ಕಡಿ ತರ್ತೇನ ಬಿಡುವುದಿಲ್ಲ, ಬಿಟ್ಟರೆ ಜಾತಿಯ ಮಗ ಅಲ್ಲ, ಕಾಸಿಲ್ಲದಂಗ ಹಗರಿಲ್ಲ, ನಿಮ್ಮ ಪ್ರಾಣ ಅಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲಲಾಲಾಲಾಲಾಲಾ, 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 ಲಲಲಾಲಾಲಾಲಾಲಾ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ನಾ ರೆಡಿ ಅದೇನ್ರಿ, ಟೈಮ್ ಭಾಳ ಆಗೈತ್ರಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನನಗೈತಿ, ನಿಮಗಿಲ್ಲ. ಮಾಮ.
ನಡಿ, ಇಲ್ಲಿ ಬೇಡ, ಇಲ್ಲಿ ಮಾಡಿದ್ರೆ ಹಿಂದೆ ಮಂದಿ ಎಲ್ಲ ಅವ್ರ ಬಣ್ಣ ಹತ್ಕೊಂಡು ಕೂತಾರು.
ಮಾಮ. ರಾತ್ರಿ ಮನೆಗೆ ಬಾರ.
ನಡಿ ಸಜ್ಜ ಈಗ.
ಬಾ ಮಾಮ ಬಾ.
ನಡಿ ನಡಿ. ಅವನವನ.